ಕನಸುಗಳನ್ನು ಬೆನ್ನತ್ತಿದ ಬಡ ಹುಡುಗನ ಕತೆ. ದಕ್ಷಿಣ ಕರ್ನಾಟಕದ ಒಂದು ಚಿಕ್ಕ ಹಳ್ಳಿಯಲ್ಲಿ ರಾಜು ಎಂಬ ಬಡ ಹುಡುಗ ವಾಸಿಸುತ್ತಿದ್ದನು. ಆತನ ಮನೆ ಬಹಳ ಚಿಕ್ಕದಾಗಿತ್ತು, ಅದು ಯಾವಾಗ ಬೀಳುವುದೋ ಎಂಬ ಸ್ಥಿತಿಯಲ್ಲಿತ್ತು. ತಂದೆ ಕೂಲಿ ಕೆಲಸ ಮಾಡಿ ಜೀವನ ಸಾಗಿಸುತ್ತಿದ್ದರು ಮತ್ತು ತಾಯಿ ಬೇರೆಯವರ ಹೊಲಗಳಲ್ಲಿ ಕೆಲಸ ಮಾಡಿ ಕುಟುಂಬಕ್ಕೆ ನೆರವಾಗುತ್ತಿದ್ದರು. ಬಡತನದ ಕಾರಣ ರಾಜುವಿನ ಬಾಲ್ಯ ಕಷ್ಟದಿಂದ ಕೂಡಿತ್ತು. ಹೊಸ ಬಟ್ಟೆ, ಉತ್ತಮ ಊಟ ಅಥವಾ ಆಟಿಕೆಗಳು ಇವನ ಪಾಲಿಗೆ ಕನಸಾಗಿದ್ದವು. ಶಿಕ್ಷಣದ ಮೇಲಿನ ಪ್ರೀತಿ ಎಲ್ಲ ಕಷ್ಟಗಳ ಮಧ್ಯೆಯೂ ರಾಜು ಓದುವ ಹಂಬಲವನ್ನು ಬಿಡಲಿಲ್ಲ. ಶಾಲೆಗೆ ಹೋಗಲು ದೂರ ನಡೆಯಬೇಕಿತ್ತು, ಅವನು ನಿರಂತರವಾಗಿ ಹೋಗುತ್ತಿದ್ದ. ಪುಸ್ತಕಗಳೇ ಅವನಿಗೆ ದೊಡ್ಡ ಸಂಪತ್ತು. ಬಡತನದ ಕಾರಣ ಅವನ ಸ್ನೇಹಿತರ ಬಳಿ ಇದ್ದಂತಹ ಹೊಸ ಪಠ್ಯಪುಸ್ತಕಗಳಾಗಲಿ ಅಥವಾ ನೋಟ್ಬುಕ್ಗಳಾಗಲಿ ರಾಜುವಿನ ಬಳಿ ಇರುತ್ತಿರಲಿಲ್ಲ. ಶಾಲಾ ಶುಲ್ಕ ಕಟ್ಟಲು ಅಥವಾ ಪೆನ್ನು ಪೆನ್ಸಿಲ್ ಖರೀದಿಸಲು ಕಷ್ಟವಾಗುತ್ತಿತ್ತು. ಆದರೂ ಶಾಲಾ ಶಿಕ್ಷಕರ ಪ್ರೋತ್ಸಾಹದಿಂದ ರಾಜು ಎಂದಿಗೂ ಹಿಂಜರಿಯಲಿಲ್ಲ. ಮಹತ್ವಾಕಾಂಕ್ಷೆಯ ಬೆಳಕು. ಒಮ್ಮೆ ಜಿಲ್ಲಾ ಮಟ್ಟದ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ಭಾಗವಹಿಸಿದ ರಾಜು ಕಂಪ್ಯೂಟರ್ ಮತ್ತು ತಂತ್ರಜ್ಞಾನದ ಬಗ್ಗೆ ಆಸಕ್ತಿ ಬೆಳೆಸಿಕೊಂಡನು. ಬೇಸಿಗೆ ರಜೆಯಲ್ಲಿ ತಂದೆಯಿಂದ ಕೂಲಿ ಕೆಲಸಕ್ಕೆ ಹೋಗಿ ದಿನಕ್ಕೆ ಐವತ್ತು ರೂಪಾಯಿ ಕೂಲಿ ದುಡಿದು ಅದನ್ನು ಉಳಿಸಲು ಪ್ರಾರಂಭಿಸಿದನು. ಈ ಹಣದಿಂದ ಹಳೆಯ ಪುಸ್ತಕಗಳನ್ನು ಖರೀದಿಸಿ ತಂತ್ರಜ್ಞಾನದ ಬಗ್ಗೆ ತಾನೇ ಓದಲು ಶುರು ಮಾಡಿದನು. ಸಂಜೆ ಶಾಲೆ ಮುಗಿದ ನಂತರ ಹಳ್ಳಿಯಲ್ಲಿದ್ದ ಒಂದು ಚಿಕ್ಕ ಸೈಬರ್ ಕೆಫೆಯಲ್ಲಿ ಕಸ ಗುಡಿಸಿ, ಪಾತ್ರೆ ತೊಳೆಯುವ ಕೆಲಸ ಮಾಡಿ ಅದಕ್ಕೆ ಪ್ರತಿಯಾಗಿ ದಿನಕ್ಕೆ ಒಂದು ಗಂಟೆ ಕಂಪ್ಯೂಟರ್ ಬಳಸಲು ಅನುಮತಿ ಪಡೆದನು. ಮರುವರ್ಷ ಸಂತೋಷ ಹಳೆಯ ಸೈಕಲ್ನ ಬಿಡಿಭಾಗಗಳು, ಬಳಸಿದ ತಂತಿ ಮತ್ತು ಕಾರ್ಡ್ಬೋರ್ಡ್ಗಳನ್ನು ಬಳಸಿ ನೀರಿನ ಶುದ್ಧೀಕರಣ ಮಾದರಿಯನ್ನು ರಚಿಸಿದ. ವಸ್ತು ಪ್ರದರ್ಶನಕ್ಕೆ ಅದನ್ನು ಕೊಂಡೊಯ್ಯಲು ಅವನ ಬಳಿ ಹಣವಿರಲಿಲ್ಲ. ವಿಷಯ ತಿಳಿದ ಶಾಲಾ ಶಿಕ್ಷಕರೊಬ್ಬರು ಅವನ ಶ್ರಮವನ್ನು ಗುರುತಿಸಿ ಪ್ರಯಾಣದ ವೆಚ್ಚವನ್ನು ಭರಿಸಿದರು. ವಸ್ತು ಪ್ರದರ್ಶನದಲ್ಲಿ ಅವನ ಮಾದರಿ ಎಲ್ಲರ ಗಮನ ಸೆಳೆಯಿತು. ಸರಳ ವಸ್ತುಗಳನ್ನು ಬಳಸಿ ಮಾಡಿದರೂ ಅದು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿತು. ಅವನ ಪ್ರಾಮಾಣಿಕತೆ ಮತ್ತು ತಾಂತ್ರಿಕ ಜ್ಞಾನ ಎಲ್ಲರಿಗೂ ಆಶ್ಚರ್ಯ ಮೂಡಿಸಿತು. ಜಿಲ್ಲಾಧಿಕಾರಿಗಳು ಸ್ವತಃ ಅವನ ಮಾದರಿಯನ್ನು ಪರಿಶೀಲಿಸಿ ಸಂತೋಷನಿಗೆ ಉನ್ನತ ಶಿಕ್ಷಣಕ್ಕಾಗಿ ಸಹಾಯ ಮಾಡುವ ಭರವಸೆ ನೀಡಿದರು. ಎಂಜಿನಿಯರಿಂಗ್ ಓದಿಗೆ ದಾರಿ ಸುಗಮವಾಯಿತು. ಹಗಲು ಕಾಲೇಜಿನಲ್ಲಿ ಓದಿ ರಾತ್ರಿ ಒಂದು ಸಣ್ಣ ಕಂಪ್ಯೂಟರ್ ರಿಪೇರಿ ಅಂಗಡಿಯಲ್ಲಿ ಕೆಲಸ ಮಾಡಿ ಸಂತೋಷ ತನ್ನ ಓದನ ಮುಂದುವರೆಸಿದ. ಕೆಲವು ವರ್ಷಗಳ ನಂತರ ಸಂತೋಷ ತಾನು ಕನಸು ಕಂಡಂತೆ ಅತ್ಯುನ್ನತ ಶ್ರೇಣಿಯಲ್ಲಿ ಪದವಿಯನ್ನ ಗಳಿಸಿದ. ಮೊದಲು ಒಂದು ಉತ್ತಮ ಕಂಪನಿಯಲ್ಲಿ ಕೆಲಸ ಸಿಕ್ಕಿದ್ದು. ಆದರೆ ತನ್ನ ಕನಸನ್ನು ಮರೆಯಲಿಲ್ಲ.
ಎಂಜಿನಿಯರಿಂಗ್ ಮುಗಿದ ನಂತರ ಸಂತೋಷನಿಗೆ ಜರ್ಮನ್ ಬಹುರಾಷ್ಟ್ರೀಯ ಕಂಪನಿಯಲ್ಲಿ ಹದಿನಾಲ್ಕು ಲಕ್ಷ ವಾರ್ಷಿಕ ವೇತನದೊಂದಿಗೆ ಕೆಲಸ ಸಿಕ್ಕಿತು. ಮಧುರಪುರದ ಇತಿಹಾಸದಲ್ಲೇ ಇಷ್ಟು ದೊಡ್ಡ ಸಂಬಳ ಪಡೆದ ಮೊದಲ ವ್ಯಕ್ತಿಯವನೇ. ಸಂತೋಷ ತನ್ನ ತಂದೆ ತಾಯಿಯನ್ನ ಬೆಂಗಳೂರಿಗೆ ಕರೆತಂದು ಬಾಡಿಗೆ ಮನೆಯಲ್ಲಿ ಆರಾಮದಾಯಕ ಜೀವನ ನೀಡಿದ. ಆದರೆ ಸಂತೋಷನ ಹೃದಯ ಇನ್ನೂ ಮಧುರಪುರದಲ್ಲಿತ್ತು. ಅವನು ಕೆಲಸ ಮಾಡುತ್ತಿದ್ದ ಕಂಪನಿಯು ಭಾರತದ ಗ್ರಾಮೀಣ ಪ್ರದೇಶದ ಮೂಲಸೌಕರ್ಯ ಅಭಿವೃದ್ಧಿಗೆ ಸಂಬಂಧಿಸಿದ ಯೋಜನೆಯನ್ನ ನಿರಾಕರಿಸಿದಾಗ ಸಂತೋಷನಿಗೆ ತನ್ನ ಕೆಲಸದ ಬಗ್ಗೆ ನೈತಿಕ ಸಂಘರ್ಷ ಶುರುವಾಯಿತು. ತನ್ನ ಕನಸು ಕೇವಲ ದೊಡ್ಡ ಸಂಬಳ ಗಳಿಸುವುದಲ್ಲ, ಬದಲಿಗೆ ತನ್ನ ಜ್ಞಾನದಿಂದ ಹಳ್ಳಿಯನ್ನ ಬದಲಾಯಿಸುವುದು ಎಂಬುದನ್ನು ಅರಿತ. ಅವನು ಕಂಪನಿಗೆ ರಾಜೀನಾಮೆ ನೀಡುವ ನಿರ್ಧಾರ ಮಾಡಿದಾಗ ಅವನ ಬಾಸ್ ಆಶ್ಚರ್ಯಚಕಿತರಾದರು. "ಸಂತೋಷ್, ನೀನು ನಿನ್ನ ವೃತ್ತಿ ಜೀವನವನ್ನು ಹಾಳು ಮಾಡುತ್ತಿದ್ದೀಯಾ" ಎಂದು ಹೇಳಿದರು. ಅದಕ್ಕೆ ಸಂತೋಷ, "ಸರ್, ನಮ್ಮಂತಹವರಿಗೆ ವೃತ್ತಿ ಜೀವನಕ್ಕಿಂತ ಬಂದ ನೆಲವನ್ನು ಸುಧಾರಿಸುವುದು ದೊಡ್ಡ ಜವಾಬ್ದಾರಿ" ಎಂದು ಹೇಳಿ ಮಧುರಪುರಕ್ಕೆ ಮರಳಿದ. ಈ ಮಾಹಿತಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಮೆಚ್ಚುಗೆ ಸೂಚಿಸಿ.